ಶತಮಾನದ ಕೆಂಪು ಕಹಳೆ ಸುಂದರೇಶ್ ಸರ್ ಎಂಬ ಚೇತನದ ಹಾದಿಯಲ್ಲಿ ಸಮತೆಯ ನೆಲದಲ್ಲಿ ಸಮಪಾಲು ಬೇಕೆಂದು ಸಿಡಿದು ನಿಂತ 100 ವರ್ಷದ ಇತಿಹಾಸವಿದು. ಜಾತಿ ಗೆದ್ದಲ ಹಿಡಿದ ವ್ಯವಸ್ಥೆಯ ಗರ್ಭ ಸೀಳಿ ಹುಟ್ಟಲಿರುವ ಸಮತಾ ರಾಜ್ಯದ ಹೊಸ ಮುನ್ನುಡಿ ಇದು. ನನ್ನ ಮಲೆನಾಡಿನ ಮಂಜಿನ ದನಿಯಲ್ಲಿ ಅಂಬೇಡ್ಕರ್ ಸಾರಿದ ಸಮಾನತೆಯ ಮಂತ್ರವಿದೆ. ನನ್ನ ಮಲೆನಾಡಿನ ಮಂಜಿನ ದನಿಯಲ್ಲಿ ಅಂಬೇಡ್ಕರ್ ಸಾರಿದ ಸಮಾನತೆಯ ಮಂತ್ರವಿದೆ. ನಮ್ಮ ನೆಚ್ಚಿನ ನಾಯಕ BK Sundaresh ಅವರ ಹೋರಾಟದ ಕಿಚ್ಚಿದೆ. ನಮ್ಮ ನೆಚ್ಚಿನ ನಾಯಕ BK Sundaresh ಅವರ ಹೋರಾಟದ ಕಿಚ್ಚಿದೆ. ಮೂಡಿಗೆರೆಯ ಮಣ್ಣಿನ ಪ್ರತಿ ಕಣದಲ್ಲೂ ಅವರು ಬಿತ್ತಿದ ಆ ಕೆಂಪು ಸಿದ್ಧಾಂತದ ಸೆಲೆ ಇದೆ. ಸಮತಾ ರಾಜ್ಯ ಅಂದರೆ ಅದು ಬರೀ ಭಾಷಣದ ಸುಂದರ ಅರಮನೆಯಲ್ಲ. ಸಮತಾ ರಾಜ್ಯ ಎಂದರೆ ಅದು ಬರೀ ಭಾಷಣದ ಸುಂದರ ಅರಮನೆಯಲ್ಲ. ಉಳುವವನೇ ಭೂಮಿಯ ಒಡೆಯ ಎಂದ BV ಕಕ್ಕಿಲಾಯರ ಹಕ್ಕೊತ್ತಾಯ. ಉಳುವವನೇ ಭೂಮಿಯ ಒಡೆಯ ಎಂದ BV ಕಕ್ಕಿಲಾಯರ ಹಕ್ಕೊತ್ತಾಯ. ಬಡ ರೈತರಿಗಾಗಿ ಸುಂದರೇಶ್ ಸರ್ ಸವೆಸಿದ ಆ ಪಾದಯಾತ್ರೆಯ ಹಾದಿ, ಅಸ್ಪೃಶ್ಯತೆಯ ಬೇಲಿ ಕಳಚುವ ಶ್ರಮಿಕನ ಮುಷ್ಟಿ, ಮಾನವೀಯತೆ ಹರಳುವ ಸಮಾನತೆಯ ಸೃಷ್ಟಿ, ಈ ಶತಮಾನೋತ್ಸವದ ಜಾಥ, ಈ ಶತಮಾನೋತ್ಸವದ ಜಾಥ. ಸುಂದರೇಶ್ ಅವರು ಕಟ್ಟಿ ಬೆಳೆಸಿದ ಆ ನಂಬಿಕೆಯ ಸಂಕೇತ, ಶೋಷಿತರ ದನಿಯಾಗಿ ಅವರು ಗುಡುಗಿದ ಆ ಶಕ್ತಿಯ ಪ್ರೇರಿತ. ಕಯ್ಯೂರು ಹುತಾತ್ಮರ ಬಲಿದಾನದ ಸ್ಮೃತಿಯೊಂದಿಗೆ ಬಾಬಾ ಸಾಹೇಬರ ಸಂವಿಧಾನವ ಕಾಪಿಡುವ ಸಂಕಲ್ಪದ ಪಥ. ಕಯ್ಯೂರು ಹುತಾತ್ಮರ ಬಲಿದಾನದ ಸ್ಮೃತಿಯೊಂದಿಗೆ ಬಾಬಾ ಸಾಹೇಬರ ಸಂವಿಧಾನವ ಕಾಪಿಡುವ ಸಂಕಲ್ಪದ ಪಥ. ಕೆಂಪು ನಡಿಗೆಗೆ ನೀಲಿ ಹಾರೈಕೆ, ಹೌದು, ಕೆಂಪು ನಡಿಗೆಗೆ ನೀಲಿ ಹಾರೈಕೆ. ಬುದ್ಧನ ಕರುಣೆ, ಬಾಬಾ ಸಾಹೇಬರ ಪ್ರಜ್ಞೆ, BK Sundaresh ಅವರಂತಹ ಜನನಾಯಕರ ಆದರ್ಶದ ದಾರಿಯಾಗಿ ದುಡಿಯುವ ಕೈಗಳಿಗೆ ಕೆಲಸ, ಹಸಿದ ಹೊಟ್ಟೆಗೆ ಅನ್ನ ಎಂಬ ಧ್ಯೇಯದೊಂದಿಗೆ ಸಮ ಸಮಾಜದ ನಿರ್ಮಾಣಕ್ಕೆ ಶಕ್ತಿಯಾಗಿ, ಸಮ ಸಮಾಜದ ನಿರ್ಮಾಣಕ್ಕೆ ಶಕ್ತಿಯಾಗಿ 100 ವರ್ಷದ ಈ ಕೆಂಪು ಪತಾಕೆ ದಮನಿತರ ಬದುಕಿಗೆ ಬೆಂಗಾವಲಾಗಲಿ. 100 ವರ್ಷದ ಈ ಕೆಂಪು ಪತಾಕೆ ದಮನಿತರ ಬದುಕಿಗೆ ಬೆಂಗಾವಲಾಗಲಿ. BK Sundaresh ಅವರ ನೆನಪಿನಲ್ಲಿ ಈ ಹೋರಾಟ ಮುಂದುವರೆಯಲಿ. ಸಮತಾ ರಾಜ್ಯದ ಕನಸು ನನಸಾಗಲಿ. ಇಂಕುಲಾಬ್ ಜಿಂದಾಬಾದ್. ಜೈ ಭೀಮ್.